ಏ ಮಾಡಪ್ಪ, ನಿನ್ನ ಕೈಲಾಗತ್ತೆ. ಪತ್ನಿಯನ್ನು ಕೇಳಿದೆ, ಮಾಡಿ. ಆದರೆ ಮಗಳು ಒಪ್ತಾ ಇಲ್ಲ, ಮೊಮ್ಮಕ್ಕಳು ಒಪ್ತಾ ಇಲ್ಲ, ಬೇರೆ ಯಾರೂ ಒಪ್ತಾ ಇಲ್ಲ. ಆಯಿತು, ಎಲ್ಲರನ್ನೂ ಒಪ್ಪಿಸ್ತೀನಿ ಅಂತ ಹೊರಗಡೆ ಬಂದವನು ನಮ್ಮ ಅಕ್ಕ ಮತ್ತು ಓ ಪತ್ನಿ ಒಪ್ಪಿದ್ರು, ಕೈ ಕೊಟ್ಟೆ. ಹೋಗಿ ದೇವೇಂದ್ರ, ಮಾಡ್ತೀನಿ ನಡೀರಿ ಅಂದೆ. ರಾತ್ರಿ ರಾತ್ರಿ ಹನ್ನೊಂದು ಗಂಟೆಗೆ ರೋಷನ್ ಫೋನ್ ಮಾಡ್ತಾನೆ, ಅಳ್ತಾ ಇದ್ದಾನೆ, ಅಕ್ಷರಶಃ ಅಳ್ತಿದ್ದಾನೆ. ದೊಡ್ಡಪ್ಪ ಬೇಡ, ನೀವು ಮಾಡೋದು ಬೇಡ, ಅಕಸ್ಮಾತ್ ನೀವು ಮಾಡಿದ್ರೂ ಬಾಬಾ ರೋಲ್ ಮಾಡಿ. ಮಾಡಲಿಲ್ಲ, ಇಪ್ಪತ್ತು ನಿಮಿಷ ಅಳ್ತಾ ಇದ್ದಾನೆ. ಇಲ್ಲ ಮಗನೇ, ನಾನು ಯೋಚನೆ ಮಾಡಿ ತೊಗೊಂಡು, ಇಲ್ಲ ದೊಡ್ಡಪ್ಪ ನೀವು ಮಾಡಕ್ಕೆ ಮಾಡಬಾರ್ದು. ಯಾಕೆ ಅವನು ಹೇಳ್ದಾನೋ ಫಿಲಮ್ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಮಾರನೇ ದಿನ ಕರ್ಸ್ಕೊಂಡೆ ಅವನ್ನ, ಕರ್ಸ್ಕೊಂಡು ಒನ್ ಅವರ್ ಎಕ್ಸ್ಪ್ಲೈನ್ ಮಾಡಿದೆ. ಅವನು ಗೊತ್ತಿದೆ ನಾನು ಕಲೆ ಮತ್ತು ಸಾಹಿತ್ಯ ಎಷ್ಟು ಆಸಕ್ತಿ ಇದೆ ನನಗೆ ಅಂತ. ಆಗ ನಾನು ಹೇಳಿದೆ, ನೋಡು ಮಗನೇ, ನಾನು ಬೇರೆ ರೀತಿಯ ರೋಲ್ ಮಾಡಿದ್ದಿದ್ರೆ.